ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ವಾರದ ಫಲಾಫಲಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಕನ್ಯಾ ರಾಶಿಯವರಿಗೆ ಈ ವಾರ ಒಂದಿಷ್ಟು ಕೌಟುಂಬಿಕ ಕಲಹಗಳು ಕಡಿಮೆ ಆಗುತ್ತೆ ಮತ್ತು ಅದೇ ರೀತಿಯಲ್ಲಿ ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗುವಂಥದ್ದಾಗುತ್ತೆ ಮತ್ತು ಅಧಿಕ ಖರ್ಚುಗಳ ಬಗ್ಗೆ ಒಂದಿಷ್ಟು ಗಮನ ಹರಿಸಬೇಕಾಗುತ್ತೆ. ಅಂದರೆ ಇಲ್ಲಿ ಒಂದು ಕೌಟುಂಬಿಕ ಕಲಹಗಳು ಅಂದರೆ ತುಂಬ ದಿನಗಳಿಂದ ಒಂದಿಷ್ಟು ಸಣ್ಣ ಪುಟ್ಟ ಮನಸ್ತಾಪಗಳು ನಡೀತಾ ಇರುತ್ತೆ. ನೀ ಬಿಡೆ ನಾ ಕೊಡೆ ಅನ್ನೋ ರೀತಿಯಲ್ಲಿ ಅವರು ಬಿಡ್ಲಾರ ಶೆಟ್ಟಿ, ನೀವು ಕೊಡ್ಲಾರ ಶೆಟ್ಟಿ, ಅಥವಾ ನೀವು ಕೊಡ್ಲಾರ ಶೆಟ್ಟಿ ಅವರು ಬಿಡ್ಲಾರ ಶೆಟ್ಟಿ, ಈ ರೀತಿ ಏನೋ ಸ್ವಲ್ಪ ನಡೀತಾ ಇತ್ತು ಮುಸುಕಿನ ಗುದ್ದಾಟ. ಆ ಒಂದು ಕೌಟುಂಬಿಕ ವಿಷಯಗಳಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಈ ವಾರ ದೊಡ್ಡದಾಗೋ ಒಂದು ಹಂತಕ್ಕೆ ಹೋಗ್ತಾ ಇದ್ದಾಗ ಅದನ್ನು ನೀವು ಸರೆಂಡರ್ ಆಗ್ತಿರೋ ಅಥವಾ ಅವರೇ ಸರೆಂಡರ್ ಆಗ್ತಿರೋ ಒಂದು ಮಾತುಕತೆಯಲ್ಲಿ ಅದನ್ನು ಬಗೆಹರಿದು ಬಿಡುತ್ತೆ. ಅಥವಾ ಮೂರನೇ ವ್ಯಕ್ತಿ ಎಂಟ್ರಿಯಾಗಿ ನೀವು ಈ ರೀತಿ ಕಾದಾಡ್ತಾ ಇದ್ದರೆ ಈ ಒಂದು ಸಂಸಾರವನ್ನು ನಿಭಾಯಿಸೋದು ಕಷ್ಟ ಆಗುತ್ತೆ, ಇದರಲ್ಲಿ ಒಬ್ಬರಾದರೂ ಸೋಲಿ ಏನು ಮಾಡಲಿಕ್ಕಾಗೋದಿಲ್ಲ ಅಂತ ಅವರ ಒಂದು ಬುದ್ಧಿವಾದ ನಿಮಗೆ ಮನದಟ್ಟಾಗಿ ಯಾರೋ ಒಬ್ಬರು ಸರೆಂಡ್ರಾಗಿ ಈ ಕನ್ಯಾ ರಾಶಿಯವರು ಎಲ್ಲೋ ಕೌಟುಂಬಿಕದ ಒಂದಿಷ್ಟು ಸಮಸ್ಯೆಗಳು ದೂರ ಆಗ್ಬಿಡುತ್ತೆ ಆ ಮೂರನೇ ವ್ಯಕ್ತಿಯಿಂದ ಅಥವಾ ನಿಮ್ಮಿಬ್ಬರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರೋದ್ರಿಂದ. ಅದರಲ್ಲಿಯೂ ದಾಂಪತ್ಯ ಮನಸ್ತಾಪ ಇತ್ತಲ್ಲ, ಅದು ಕೂಡ ಈ ವಾರ ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಿಷಯದಲ್ಲಿ ಅಂದರೆ ಈ ಕೌಟುಂಬಿಕ ವಿಷಯದಲ್ಲಿ ಒಂದಿಷ್ಟು ದಿನಗಳಿಂದ ತುಂಬ ಮನಸ್ಸು ಕೆಟ್ಟೋಗ್ಬಿಟ್ಟಿತ್ತು. ಅಯ್ಯೋ, ಈ ನಾವು ಎಷ್ಟು ಏನು ಮಾಡಿದರೂ ಇವರಿಗೆ ಉಪಯೋಗ ಇಲ್ಲ, ಎಲ್ಲರೂ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ, ನಮ್ಮ ಒಂದು ತಪ್ಪುಗಳನ್ನೇ ಎತ್ತಿ ಹಿಡಿತಾರೆ, ನಮಗೇ ಗುರಿ ಮಾಡ್ತಾರೆ, ಹಾಗೆ ಹೀಗೆ ಏನೇನೋ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದ್ರೆ, ಬೇರೆಯವರ ಮನಸ್ತಾಪಗಳನ್ನು ನಿಮ್ಮದು ಅನ್ನೋ ರೀತಿಯಲ್ಲಿ ಗೊಂದಲ ಗೂಡಾಗಿ ಕೂತ್ಕೊಂಡ್ಬಿಟ್ಟಿದ್ರಿ. ಆದರೆ ಈ ವಾರ ತುಂಬ ಕ್ಲಾರಿಟಿಯಿಂದ ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೋದ್ರಿಂದ ಸ್ವಲ್ಪ ನೆಮ್ಮದಿ ಸಿಗುವಂಥದ್ದಾಗುತ್ತೆ ಕನ್ಯಾ ರಾಶಿಯವರಿಗೆ. ಅಂದರೆ ಯಾವುದೇ ಆಗಿರಲಿ ವೈಯಕ್ತಿಕ ಸಮಸ್ಯೆಗಳು ಬಂದಾಗ ಏನಾಗುತ್ತೆ ಅಂದರೆ ಮೈಂಡ್ ಡಿಸ್ಟರ್ಬ್ ಮಾಡಿಬಿಡುತ್ತೆ, ಅದು ಬೇರೆ ಯಾವುದಕ್ಕೂ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಈ ಈ ಆ ಒಂದು ಸಮಸ್ಯೆ ನಿಭಾಯಿಸಿ ಅದಕ್ಕೊಂದು ರೂಪ ಸಿಗುತ್ತಲ್ಲ, ಅದು ಖುಷಿಯ ವಿಚಾರ, ಸ್ವಲ್ಪ ನೆಮ್ಮದಿಯಾಗಿರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ನಿಮ್ಮ ಒಂದು ಕಂಪ್ನಿಯಲ್ಲಾಗಿರ್ಬೋದು, ನಿಮ್ಮ ವ್ಯವಹಾರದಲ್ಲಿ ಆಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಕೆಲವು ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಒಂದಿಷ್ಟು ಮೆಚ್ಚುಗೆಯ ಮಾತುಗಳು ಸಿಗುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಮೆಚ್ಚಿ ಅವರು ಗೌರವ ಸನ್ಮಾನಗಳನ್ನು ಮಾಡುವಂಥದ್ದಾಗತ್ತೆ. ಅಥವಾ ಒಂದು ರೀತಿ ಏನಂತೀರ, ಮೆಚ್ಚುದಾರಿಕೆ ಅನ್ನೋಕ್ಕಿಂತ ಜವಾಬ್ದಾರಿಯನ್ನು ನೀವು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀರಾ. ಸೊ ಹೀಗಾಗಿ ನಿಮಗೆ ಎಷ್ಟು thanks ಹೇಳಿದರೂ ಕಡಿಮೆನೇ ಅನ್ನೋ ಒಂದು ಮಾತಾಗಿರ್ಬೋದು. ಅಥವಾ ಇದೇ ರೀತಿ ನೀವು ಮುಂದುವರಿಸಿ ಮಾಡ್ಕೊಂಡು ಹೋಗಿ, ನಿಮಗೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಕೆಲವೊಂದಿಷ್ಟು ಸೌಕರ್ಯಗಳನ್ನು ಕೊಡುವಂಥವ್ರು ಆಗ್ತೀರಾ ಅಂತಲೂ ಹೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ಕನ್ಯಾ ರಾಶಿಯವರಿಗೆ ಈ ವಾರ ಹೇಗಿರುತ್ತಂದರೆ ಒಂದು ರೀತಿ ಟಾಸ್ಕ್ ಏನಂತೀರ, ಪ್ಲ್ಯಾನಿಂಗ್ ಎಕ್ಸಾಮಿನೇಷನ್ ಹಾಲ್ ಇದ್ದಂಗೆ ಇರುತ್ತೆ. ಅಂದರೆ ಒಂಥರ ಕಟ್ಟುಬದ್ಧ ನಿಯಮ ರೀತಿಯಲ್ಲಿ ಈ ವಾರ ಹೋಗಲೇಬೇಕು ನೀವು. ಅಂದರೆ ಆ ಒಂದು ನಿಯಮದ ಜೊತೆಗೆ ರೆಸ್ಪಾನ್ಸಿಬಿಲಿಟಿನೂ ಹೋಗ್ತಾ ಇದೆಯಲ್ಲ, ಹೀಗಾಗಿ ಬೇಗ ಟಾಸ್ಕನ್ನು ನೀವು ಮುಗಿಸ್ತೀರಾ ಅಂತಲೇ ಹೇಳ್ಬೋದು. ಇದನ್ನೇ ನೀವು ಪ್ರತಿದಿನ ಅಳವಡಿಸ್ಕೊಂಡ್ರೆ ಯಾವ ಸಮಸ್ಯೆನೂ ನಿಮ್ಮ ಮುಂದೆ ಬರಲ್ಲ ಅಂತ ನಮ್ಮ ಅಭಿಪ್ರಾಯ. ಅಂದರೆ ಪ್ಲ್ಯಾನ್ ಪ್ರಕಾರನೇ ಹೋಗಿ ಅದಕ್ಕೆ ಒಂದು ರೂಪ ಕೊಡಿ. ಅದಕ್ಕೆ ನೀವು ಗೊತ್ತಾಗ್ಲಿದ್ದಿದ್ರೆ ನಿಮ್ಮ ಸ್ನೇಹಿತರಾಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಅವರ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಂಡು ಮುಂದುವರಿಸಿದ್ದೇ ಆದಲ್ಲಿ ನಿಮಗೆ ಒಳ್ಳೆಯ ಫಲ ಅಥವಾ ಒಳ್ಳೆಯ ಕೆಲಸ ಯಶಸ್ವಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರೋಗ್ಯದ ವಿಷಯದಲ್ಲಿ ಹೇಳೋದಾದರೆ, ಕೆಲವೊಂದಿಷ್ಟು ದಿನಗಳ ನಂತರ ನಿಮ್ಮ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಉಂಟಾಗಿತ್ತು ಕಳೆದ ವಾರ. ಈ ವಾರ ಅದಕ್ಕೆ ಸ್ವಲ್ಪ ಎಲ್ಲೋ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರ್ತಾ ಇದೆ. ದಿನದಿಂದ ದಿನಕ್ಕೆ ಸ್ವಲ್ಪ ಆ ಆರೋಗ್ಯದಿಂದ ಸಮಸ್ಯೆಯಿಂದ ದೂರ ಬರ್ತೀರಾ ಅಥವಾ ಅದರಿಂದ ಬಿಡುಗಡೆ ಹೊಂದುತ್ತೀರಾ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಖರ್ಚುಗಳು ಈ ವಾರ ಕಡಿಮೆ ಆಗುತ್ತೆ. ಯಾಕೆಂದರೆ ಈ ಆರೋಗ್ಯಕ್ಕೆ ಸ್ವಲ್ಪ ಖರ್ಚುಗಳನ್ನು ನೀವು ಇಡ್ತಾ ಇದ್ರಿ. ಅನಾರೋಗ್ಯದ ಸಮಸ್ಯೆಗೆ ಡಾಕ್ಟರ್ ಫೀಸು, ಕನ್ಸಲ್ಟೆನ್ಸಿ ಫೀಸು, ಅಥವಾ ಚಾ ಏನಂತೀರ ಯಾವುದ್ಯಾವುದೋ ಟೆಸ್ಟಿಂಗ್ಗಳಿಗೆ ಫೀಸು, ಮೆಡಿಸನ್ಗೆ fees, blood test, urine test, ಅದೇನು ಎಮ್ ಆರ್ ಸ್ಕ್ಯಾನಿಂಗು, ಆ ಸ್ಕ್ಯಾನಿಂಗು, ಎಕ್ಸ್ರೇನೋ, ಇವು ಏನಾಗೋಗ್ಬಿಟ್ಟಿತ್ತು, ಎಕ್ಸ್ಪೆಂಡಿಚರ್ ಮಾಡಿ ಮಾಡಿ ಸುಸ್ತಾಗೋಗ್ಬಿಟ್ಟಿದ್ರಿ. ಈ ವಾರ ಅದಕ್ಕೆ ಕಡಿವಾಣ ಬೀಳುವಂಥದ್ದಾಗುತ್ತೆ. ಒಂದಿಷ್ಟು ಕ್ಲಾರಿಟಿನೂ ಸಿಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ ನಿಮಗೆ ಅಂತೇಳಿ. ಇದರಿಂದ ಸ್ವಲ್ಪ ನೆಮ್ಮದಿ ಕನ್ಯಾ ರಾಶಿಯವರಿಗೆ ಈ ವಾರ ಸಿಗುತ್ತೆ. ಅಂದರೆ ಆರೋಗ್ಯದಲ್ಲಿ ಖಂಡಿತವಾಗಿ ಈ ವಾರ ಸುಧಾರಣೆ ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಒಂದು ವಿಷಯಗಳಿಗೆ ನಾವು ಹೇಳೋದಾದರೆ, ಈ ವಾರ ಒಂದಿಷ್ಟು ಖರ್ಚುಗಳು ಅಂದರೆ ಈ ಆರೋಗ್ಯದ ಸಂಬಂಧಪಟ್ಟ ಖರ್ಚು ಬಿಟ್ಟರೆ ಇನ್ನು ವೈಯಕ್ತಿಕವಾಗಿ ಒಂದಿಷ್ಟು ದುಂದು ವೆಚ್ಚಗಳೇನಿದೆಯಲ್ಲ ಅದಕ್ಕೆ ಕಡಿವಾಣ ಹಾಕಿ. ಯಾಕೆಂದರೆ ಈ ದುಂದು ವೆಚ್ಚಗಳು ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಒಂದಿಷ್ಟು ಕಷ್ಟಗಳನ್ನು ಕೊಡುವಂಥದ್ದಾಗುತ್ತೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಯಾವ ಚಟಗಳು ಇದೆಯಲ್ಲ ಅದನ್ನು ತ್ಯಾಗ ಮಾಡಿ ಅಂತಲೇ ನಾವು ಹೇಳ್ತಾ ಇರೋದು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅದಕ್ಕೆ ನಿಭಾಯಿಸೋದು ಕಷ್ಟ ಆಗುತ್ತೆ ಬಜೆಟ್. ಹಾಗಾಗಿ ಈ ಒಂದು ವಾರದಿಂದ ನೀವು ಅದಕ್ಕೆ ಕಡಿವಾಣ ಹಾಕಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳಬಹುದು. ಕೇತು ಪ್ರಭಾವದಿಂದ ಕೆಲವೊಂದಿಷ್ಟು ಏನಾಗುತ್ತೆ ಅಂದರೆ, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಪ್ರೆಷರ್ ಇರುತ್ತೆ. ಒಂದು ಸ್ವಲ್ಪ ನೀವು ಮಾಡಲೇಬೇಕು, ಮ್ಯಾಂಡೇಟ್ರಿ ಅಂತ ಇರುತ್ತೆ ಅದು. ಇದು ಮಾಡೇ ನೀವು ಮನೆಗೆ ಹೋಗಿ ಏನು ಮಾಡ್ತೀರಿ ಮತ್ತೆ ಅವಾಗ ಪಾರ್ಟಿಸಿಪೇಟ್ ಮಾಡಲೇಬೇಕು. ಯಾಕೆಂದರೆ ಅವನು ಪ್ರತಿ ತಿಂಗಳು ನಮಗೆ ಸಂಬಳ ಕೊಡ್ತಾ ಇದ್ದಾನೆ, ಅವನ ಮಾತೆ ಕೇಳಲ್ಲ ಅಂದರೆ ಹೇಗೆ? ಹಾಗಾಗಿ ಈ ವಾರ ಏನಾಗುತ್ತೆ, ಸ್ವಲ್ಪ ಈ ಕೇತುವಿನಿಂದ ನಿಮಗೆ ಪ್ರೆಷರ್ ಬೀಳುವಂಥದ್ದಾಗುತ್ತೆ. ಇರಲಿ, ಪ್ರೆಷರ್ ಬಿದ್ದರೂ ಒಳ್ಳೆಯದೇ, ಅದರಿಂದ ಎದ್ದರು ಎಚ್ಚೆತ್ತುಕೊಂಡು ಬೇಗ ಕೆಲಸವನ್ನು ಮುಗಿಸಿ ಅಂತ ನಾನು ಹೇಳೋದು. ಇನ್ನು ಈ ವಾರ ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದರೆ ನಿಮಗೆ ಮುಂದಿನ ದಿನಗಳಲ್ಲಿ ಅದು ಕಷ್ಟ ಅಂತ ಅನಿಸೋದಿಲ್ಲ. ಸ್ವಲ್ಪ ಬುದ್ಧಿವಂತಿಕೆ ಅಂದರೆ ಯಾವ ರೀತಿ ಅದೇ ಹೇಳ್ತೀವಲ್ಲ, ಸಿದ್ಧತೆ ಮಾಡಿಕೊಂಡು ಪ್ಲ್ಯಾನಿಂಗ್ ರೀತಿಯಲ್ಲಿ ಹೋದರೆ ಆ ಕೆಲಸ ಸುಲಭ ಆಗುತ್ತೆ ಅಂತಲೇ ಹೇಳೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಕನ್ಯಾ ರಾಶಿಯವರು ಸೋಮವಾರ ದಿನ ಶಿವನಿಗೆ, ಶ್ರಾವಣ ಕೊನೆಯ ಸೋಮವಾರ ಇದೆ, ಏನಾದರೂ ಒಂದು ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನದಲ್ಲಿ ಸೇವೆ ಮಾಡಿಸಿ. ಕ್ಷೀರಾಭಿಷೇಕ ಸೇವೆ ಆಗಿರ್ಬೋದು, ಅಥವಾ ಅರ್ಚನೆ ಸೇವೆ ಆಗಿರ್ಬೋದು, ಅಥವಾ ಸಾಯಂಕಾಲ ದೀಪೋತ್ಸವ ಸೇವೆ, ಏನು ಸೇವೆ ಆಗುತ್ತೆ ಅದನ್ನು ಮಾಡಿಸಿ. ಹಾಗೂ ಬುಧವಾರ ದಿನ ಗಣೇಶನಿಗೆ ಗರಿಕೆ ಸೇವೆಯನ್ನು ಕೊಡಿ. ಅಂದರೆ ಗರಿಕೆಯನ್ನು ಸಮರ್ಪಣೆ ಮಾಡಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗಣೇಶ ದೇವಸ್ಥಾನ ಇದ್ದಲ್ಲಿ. ಯಾವುದು ನಿಮ್ಮ ಆಫೀಸ್ನಲ್ಲಿ ಹತ್ರ ಇದೆಯಾ ಅಥವಾ ನಿಮ್ಮ ವ್ಯವಹಾರದಲ್ಲಿ ಹತ್ತಿರ ಇದೆಯಾ, ಎಲ್ಲಿ ಹತ್ತಿರ ಇದೆ ಗಣೇಶನ ದೇವಸ್ಥಾನ ಅಲ್ಲಿ ಕೊಡಿ. ಗರಿಕೆ ಬೇಕಾದಷ್ಟು ಸಿಗುತ್ತೆ, ಹೊರಗಡೆ ಸಿಗುತ್ತೆ, ಹೂ ಮಾರೋರ ಹತ್ರ ಸಿಗುತ್ತೆ. ತೆಗೆದುಕೊಂಡು ಹೋಗಿ ಸಮರ್ಪಣೆ ಮಾಡಿಸಿ ನೆಮ್ಮದಿಯಾಗಿರುವಂತೆ ಮಾಡುವಂಥ ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ವೃತ್ತಿಯ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ ಏನೇ ಇದ್ದರೂ ಆ ಗಣೇಶ ಪರಿಹಾರ ಮಾಡ್ತಾನೆ ಅಂತಲೇ ಹೇಳ್ಬೋದು. ಅದೇ ರೀತಿ ಗಣೇಶ ಪಂಚರತ್ನ ಸ್ತೋತ್ರವನ್ನು ನಿತ್ಯ ಪಠನೆ ಮಾಡಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ, ಕೆಲವೊಂದಿಷ್ಟು ಶ್ರದ್ಧಾಭಕ್ತಿ ಕೆಲಸ ಕಾರ್ಯಗಳಲ್ಲಿ ಆ ಗಣೇಶ ಆ ಆಶೀರ್ವಾದದಿಂದ ನಿಮಗೆ ಲಭಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ ಕನ್ಯಾ ರಾಶಿಯವರದ್ದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭ ಮಸ್ತು, ಶುಭ ಭೂಯಾತ್. ಸರ್ವೇ ಜನಃ ಸುಖಿ.